ಹಾಯ್ ಆಲ್ ಅಂತಿದ್ದಾರೆ ಗೀತಾ. ವಾವ್, ನಿಮ್ಮ ಸಾಂಬಾರು ಸೂಪರು. Thank you Viju. ಊಟ ಆಯ್ತಮ್ಮ? ಊಟ ಆಯಿತು ಅಶ್ವಿನಿ. ಅಮ್ಮ ಹೇಳಿ, ನನಗೆ ಸಪೋರ್ಟ್ ಮಾಡೋರಿಗೆ ನಾನು ಮಾಡ್ತೀನಿ. ದಯವಿಟ್ಟು ಒಬ್ರಿಗೊಬ್ರು ಸಪೋರ್ಟ್ ಮಾಡಿ. ಒಬ್ರಿಗೊಬ್ರು ಸಪೋರ್ಟ್ ಮಾಡಿದ್ರೇ ಬೆಳೆಯೋಕ್ಕಾಗೋದು. ಇಲ್ಲಿ ನೇಚರ್ ಲೈಫ್ ಡಿ ಕೆ ಅನ್ನೋರ್ದು ಮೋನೋ ಆಗಿದೆ, ಹೋಗಿ ಸಪೋರ್ಟ್ ಮಾಡಿ. ಅವಳು ತುಂಬ ಸಪೋರ್ಟ್ ಮಾಡ್ತಾಳೆ. ಡಿ ಕೆ ಸಿ ಸಾಯಿ ಅಂತಿದ್ದಾರೆ ನಮ್ಮ ಹೀರೋ. ಬಾಯಮ್ಮ, ನಾನು ಪಿ ಜಿಯಲ್ಲಿರೋದ್ರಿಂದ ನಾನೇ ಅಡುಗೆ ಮಾಡ್ಕೊಳ್ಬೇಕು ಅದಕ್ಕೆ. Thank you Srujana. Thanks ಅಮ್ಮ. ಲೈಕ್ ಕೊಟ್ಟು ಹೋಗು ಸೃಜನ, ಒಂದು ಕಮೆಂಟ್ ಮಾಡು. ಹಾಯ್ ಎಲ್ಲರಿಗೂ. ತುಂಬ ಕೆಲಸ ವರಲಕ್ಷ್ಮಿ ಹಬ್ಬಕ್ಕೆ. ಹೌದಾ ಗೀತಾ? ಲಕ್ಷ್ಮಿ ಕೂರಿಸ್ತೀರಾ? ಅಮ್ಮ ಮುಗಿಸ್ಕೊಂಡು ಬಂದೆ. ಮುಗಿಸ್ಕೊಂಡು ಬಂದ್ರ ದಿನೇಶ್? ಸರಿ ಸರಿ, ನಾನೇನು ಇವಾಗ ಮಾಡಬೇಕು ಅಂದ್ಕೊಂಡೆ. ಗಮನ ಇಟ್ಟು ಮಾಡಬೇಕು, ಗಮನ ಇಟ್ಟು ಓದಬೇಕು ದಿನೇಶ್. ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ. ಹಾಯ್ ವಿದೇಶದಲ್ಲಿ. ಒಂದು ನಿಮಿಷ ಚಪಾತಿ ಕಾಯಿಸಿ ಬರ್ತೇನೆ, ಸೀದಿಸ್ಬೇಡಿ ನಮ್ಮಿ. ಸ್ಪಂದನ ಬಂದರು. ನಿಮಗೆ ಇದೇ ಕೆಲಸನ? ಹೌದು, ನಮಗಿದೇ ಕೆಲಸ ಸ್ಪಂದನ, ನಮಗಿದೇ ಕೆಲಸ ನಮಗೆ. ಶ್ರೀ ಹಾಯ್ ಮೇಡಮ್, ಹೇಗಿದ್ದೀರಾ? ಲೈಕ್ ಕೊಟ್ಟೆ. Thank you Ganesh, Shri Ganesh, thank you. ಹೇಗಿದ್ದೀರಾ ಭವ್ಯ ಸಿಸ್? ನಾನು ಬ್ರೋ. ಹೌದು ಬ್ರೋ, ಅವರು ಅವ್ರ ಹೆಂಡ್ತಿ ಸಿಸ್ಸು. ಹಾಯ್ ವಿಶು ಅಂತಿದ್ದಾರೆ. ಅಮ್ಮ ನೀವು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀರಾ ದೇವಿ? ಇಲ್ಲ ಇಲ್ಲ, ನಾನು ಮಾಡಲ್ಲಲ್ಲ, ನಮ್ಮ ಕಡೆ ಇಲ್ಲ, ನಾವು ಮಾಡಲ್ಲ. ಇವರು ಮಾಮೂಲಿ ಪೂಜೆ ಮಾಡ್ತಾರೆ, ಇಲ್ಲೇ ಇವ್ರು ಮಾಡ್ತಾರೆ ದೀಪ. ಹ್ಞೂ ಶ್ರೀ ಗಣೇಶ್ ಓಕೆ ಅಮ್ಮ, ಇನ್ನೂ ಚೆನ್ನಾಗಿ ಓದ್ತೀನಿ. ಓದಬೇಕು ದಿನೇಶ್. ಹೌದು ಅಮ್ಮ, ಮಾಡಿ ಗೀತಾ. ಐಶ್ವರ್ಯ ಶೀತಲ್ ಕನ್ನಡ ವ್ಲಾಗ್ಸ್ ಬಂದರು. ಹಾಯ್ ಅಮ್ಮ. ಹಾಯ್ ಐಶ್ವರ್ಯ, ಹೇಗಿದ್ದೀರಾ? ಫಸ್ಟ್ ಟೈಮ್ ಬಂದಿದ್ದೀರಾ ಅನಿಸುತ್ತೆ. ನಂದೊಂದು ವೀಡಿಯೋ ನೋಡಿ ಒಂದು ಕಮೆಂಟ್ ಮಾಡಿ ವೀಡಿಯೋಗೆ, ಖಂಡಿತ ನಾಳೆ ಕೊಡ್ತೀನಿ. ಅಮ್ಮ ನಾನು ತುಂಬ ವೆಯ್ಟ್ ಮಾಡ್ತಿದ್ದೀನಿ ಇಂಡಿಪೆಂಡೆನ್ಸ್ ಡೇಗೆ. ಏನು ಅವತ್ತು ವಿಶೇಷ ಇದೆ ನಮ್ಮ ದಿನೇಶಂದು? ಎಜುಕೇಷನ್ ಮಾವು ಬಂದರು. ಹಾಯ್ ಅಮ್ಮ. ಹಾಯ್ ಅಪ್ಪ. ಊಟ ಆಯ್ತಾ? ಅಡುಗೆ ಆಯ್ತಾ? ಪಿ ಜಿಲಿರೋದು ಅಂದರೆ ನೀವು ಪಿ ಜಿಲಿ ಅಡುಗೆ ಮಾಡ್ತೀನಿ ಅಂದರೆ ಎಲ್ಲಿ, ಯಾವ ಊರು? ಲೈಕ್ ಡನ್ನಮ್ಮ. Thank you Ashwini Raj. Hi ಅಮ್ಮ, ಟೀ ಕಾಫಿ ಆಯಿತಾ ನಿಮ್ಮದು? ಇವಾಗ ನಂದು ಆಯಿತು ರಾಜ, ಗ್ರೀನ್ ಟೀ ಆಯಿತು. ನಿಮ್ದು ಆಯ್ತಾ ರಾಜ? ಎಲ್ಲಿರೋದು ನಮ್ಮ ರಾಜ? ಯಾವ ಊರಿಗೆ ರಾಜ? ದಿನೇಶ್ ಸ್ವೀಟ್ ಇಲ್ಲ, ಸಿಗುತ್ತೆ, ಸ್ವೀಟ್ ಸಿಗುತ್ತೆ ಅಂತೇಳ್ಬಿಟ್ಟು ಇಂಡಿಪೆಂಡೆನ್ಸ್ ಡೇ ಕಾಯ್ತಾ ಇರೋದ ದಿನೇಶ್? ಹೇಗಿದ್ದೀರಮ್ಮ? ಚೆನ್ನಾಗಿದ್ದೀನಿ ಐಶ್ವರ್ಯ, ಚೆನ್ನಾಗಿದ್ದೀನಪ್ಪ, ನೀವು ಹೇಗಿದ್ದೀರಾ? Thanks hero, like ಮಾಡಿದ್ದೀನಿ. Thank you ಆಶಾ. ಭವ್ಯ ಅನ್ನೋ ನಿಶು, ಆ ಐಶ್ವರ್ಯ ಎಲ್ಲರೂ ಕನೆಕ್ಟಾಗಿ ನಾಳೆ ರಿಟರ್ನ್ ಮಾಡ್ತೀನಿ ಅಂತಿದ್ದಾರೆ ದಿನೇಶು. ಮಾರ್ಚ್ ಫಸ್ಟ್ ಇದೆ, ಚಾಕ್ಲೇಟ್ ಸಿಗ್ತದೆ. ನಾವು ಅವಾಗ ಚಿಕ್ಕೋರು ಇರ್ಬೇಕಾದ್ರೆ ಹಂಗೆ ಕಣೋ. ನೀನು ದೊಡ್ಡವನಾಗಿದೆ, ಕಾಲೇಜ್ ಓದ್ತಾ ಇದೆಯಲ್ಲ ದಿನೇಶ್, ಆದರೂ ಚಾಕ್ಲೇಟ್ ಸಿಗುತ್ತೆ ಅಂತ. ಆ ಎಷ್ಟು ಚೆನ್ನಾಗಿರುತ್ತಲ್ವ? ನಾವು ಎಷ್ಟೇ ತಿಂದಿದ್ರು ಅಲ್ಲಿ ಸ್ಕೂಲಲ್ಲಿ ಕೊಡೋದು ಒಂದು ಚಾಕ್ಲೇಟ್ಗೆ ಎಷ್ಟು ಕಾಯ್ತಾ ಇದ್ವು.
ನಮ್ಮ ಕಡೆ ಕಡೆಯ ನಗರ ಪಂಚ ನಮ್ಮ ಕಡೆ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು ನಿಮಗೆ. ಇನ್ನೂ ಎರಡು ದಿವಸ ಇದೆಯಲ್ವ, ಮೂರು ದಿವಸ ಇದೆ. ಹ್ಞೂ ಅಮ್ಮ ಹಾಡುವ ಹಾಡ್ತೀನಿ ಅಶ. ನಾನು ಗೀತಾ ಮಗಳು. ಹೌದಾ? ರಯಾನ ಹೆಸರು? ಏನು ಹೆಸರು ಗೀತಾ ಮಗಳವ್ರದ್ದು? ರಯಾ ಅಂತ ಇದೆ. ಬಿಡ್ತಿ ನಾನು ಇರುವುದು. ಹೌದಾ ರಜಾ? Thank you ರಜಾ. ಅಮ್ಮ ಸೂಪರ್ ಆಗಿತ್ತು ಅಲ್ವಾ ದಿನೇಶ್? ನನಗೂ ಈಗ ನೆನಪಾಯಿತು ಕಣೋ. ಅಮ್ಮ ನಿಮ್ಮದು ಯಾವ ಊರು? ನಮ್ಮದು ಉಡುಪಿ, ಆದರೆ ನಾವಿರೋದು ಬೆಂಗಳೂರಮ್ಮ. ಐಶ್ವರ್ಯ ಅಮ್ಮ, ಇನ್ನೂ ಒಂದು ಮಾತು ನಿಮಗೆ, ರಜಿಯಾ ಕನ್ನಡತಿಯವರು ಗೊತ್ತಾ? ಇಲ್ಲ ಇಲ್ಲ ಇಲ್ಲ, ನನಗೆ ರುಕ್ಸಾನ ಗೊತ್ತು, ಆಯಿಷಾ ಗೊತ್ತು, ಇವಾಗೊಬ್ಬರು ಶಬನಮ್ಮ ಅಂತ ಅಷ್ಟೇ. ಯಾಕೆ, ಏನಾಯಿತು ಇರೋ? ಇಲ್ಲ ಗೊತ್ತಿಲ್ಲ ಇರೋ. ಹಾಯ್ ಅಮ್ಮ. ಹಾಯ್ ಮಧು. ಏನಾಯಿತು ಮಧುಮ? ಕಾಫಿ ಆಯಿತಾ? ಊಟ ಆಯಿತಾ? ಹೀರೋ ಕೇಳ್ತಿದ್ರು ಅವತ್ತು ಮಧುಮ ಬಂದಿಲ್ವಾ ಅಂತ. ನನ್ನ ಅಮ್ಮ ಕೆಲಸ. ಹೌದಾ, thanks ಅಮ್ಮ. ಮಧು ಊಟ ಆಯ್ತಮ್ಮ? ಊಟ ಆಯಿತು ಮಧುಮ. ನಿನ್ನ ಎಲ್ಲಿದ್ದೆ ಮಧುಮ? ಮೈಸೂರಲ್ಲಿದ್ದ? ಫಸ್ಟ್ ಟೈಮ್ ಲೈವ್ ಬಂದಿರೋದು ಗೊತ್ತಾಯಿತು ಐಶ್ವರ್ಯ, ಗೊತ್ತಾಯ್ತು, ಅದಕ್ಕೆ ಹೇಳಿದ್ದು ಫಸ್ಟ್ ಟೈಮ್ ಬಂದಿದ್ದೀರಾ. ನಾನು ವೀಡಿಯೋ ನೋಡ್ಬಿಟ್ಟು ಒಂದು ಕಮೆಂಟ್ ಮಾಡಿ, ನಿಮ್ಮದು ಚಾನಲ್ ಇದೆ ಅಲ್ವಾ, ನಾನು ನಾಳೆ ವಾಪಸ್ ಕೊಡ್ತೀನಿ ಅಂತ ಅಂದೆ. ಐಶ್ವರ್ಯ, ಎಲ್ಲಿರೋದು ನೀವು? ಅಮ್ಮ ಊಟ ಏನು ತಿಂದ್ರಿ? Like done, thank you Dinesh. ಊಟ ಮಜ್ಜಿಗೆ ಹುಳಿ ಕಣೋ, ಬೂತ್ ಕುಂಬಳಕಾಯಿ ಮಜ್ಜಿಗೆ ಹುಳಿ, ಅನ್ನ, ವಡೆ, ಪಾಯಸ. ಆಯಿಷಾ ಅಂದಿದ ತಕ್ಷಣ ಆಯಿಷಾ ಇದ್ದಾಳೆ ನೋಡ್ರಿ. ಹಾಯ್ ಅಮ್ಮ, ಹೇಗಿದ್ದೀರಾ? ಚೆನ್ನಾಗಿದ್ದೀನಿ ಆಯಿಷಾ, ನೀನು ಹೇಗಿದ್ದೀಯಪ್ಪ? ಮಕ್ಕಳೇನು ಮಾಡ್ತಿದ್ರು? ನಾನು ಮಗಳಿಗೆ ಹೋಮ್ವರ್ಕ್ ಮಾಡಿಸ್ಬೇಕಮ್ಮ, ನನ್ನ ಮಗಳು ಫಸ್ಟ್ ಸ್ಟ್ಯಾಂಡರ್ಡು, ತುಂಬ ಬರೀಲಿಕ್ಕೆ ಇರುತ್ತೆ ಅಮ್ಮ. ಬಾಯ್ ಅಮ್ಮ, ನಾಳೆ ಸಿಗ್ತೀನಿ. Thank you Gayatri, thanks ಅಪ್ಪ. ಮಕ್ಳಿಗೂ ಮಾ ಓದ್ಬೇಕಾದ್ರೆ ಮಾಡ್ಬೇಕಾದ್ರೆ.